ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಬೆಳಿಗ್ಗೆ ಎದ್ದವಳೆ ವಿಡಿಯೋ ಆನ್ ಮಾಡಿಬಿಟ್ಟು ನನ್ನ ಕೆಲಸನ ನಾನು ಶುರು ಮಾಡಿದೆ. ಏನಾಯಿತು ಗೊತ್ತಾ, ಇವತ್ತು ವಿಡಿಯೋ ಆನ್ ಮಾಡಿಬಿಟ್ಟಿದ್ದೀನಿ, ಆದರೆ ಮತ್ತೆ ಹೋಗಿ ಚೆಕ್ ಮಾಡ್ತೀನಿ, ವಿಡಿಯೋ ಆನ್ ಆಗೇ ಇಲ್ಲ. ಸೊ ಮತ್ತೆ ಪುನಃ ಆನ್ ಮಾಡಿಬಿಟ್ಟು ಕೆಲಸ ಶುರು ಮಾಡಿಕೊಂಡೆ. ಆ ವಿಡಿಯೋ ನೋಡೋಷ್ಟ್ರಲ್ಲಿ ನಾನು ಇಡ್ಲಿ ಎಲ್ಲ ಬೇಯೋಕ್ಕಿಟ್ಟಾಗಿತ್ತು, ಎಲ್ಲ ಕ್ಲೀನ್ ಮಾಡಿಕೊಂಡು ಇಡ್ಲಿ ಬೇಯೋಕ್ಕಿಟ್ಟು ಇವಾಗ ಎಲ್ಲ ಮನೆಯೆಲ್ಲ ಗುಡಿಸಿ ಒರೆಸೋ ಕೆಲಸ ನಡೀತಾ ಇದೆ. ಬೆಳಿಗ್ಗೆ ಎದ್ದ ಕೂಡಲೇ ನಮ್ಮ ಹೆಂಗಸರಿಗೆ ಕೆಲಸದ ಮೇಲೆ ಕೆಲಸ, ಕೆಲಸದ ಮೇಲೆ ಕೆಲಸ ಇರುತ್ತಲ್ವ, ಮಾಡಲೇಬೇಕು. ನಮ್ಮ ಮನೆ ಅಂತ ಬಂದಾಗ ನಾವು ಮಾಡಲೇಬೇಕು ನಮ್ಮ ಕೆಲಸಗಳನ್ನ. ಈ ಕೆಲಸದವ್ರನ್ನ ಇಟ್ಕೊಂಡು ಅವ್ರನ್ನ ಇವ್ರನ್ನ ಇಟ್ಕೊಂಡು ಮಾಡೋದಕ್ಕಿಂತ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ಬೆಟರ್ ಅಲ್ವಾ. ಕಾಫಿಗಿಟ್ಟಿದ್ದೆ, ಕಾಫಿ ಕುದಿ ಬಂತು. ಕಾಫಿಗೆ ಪುಡಿ ಹಾಕಿಬಿಟ್ಟು ಇಳಿಸ್ಕೊಂಡ್ಬಿಡೋಣ. ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದರೆ ಏನೋ ಒಂಥರ ಎನರ್ಜಿ ಇರುತ್ತೆ, ಆ್ಯಕ್ಟಿವ್ ಆಗಿರ್ತೀನಿ. ಲೇಟಾಗಿ ಎದ್ದರೆ ಮಾತ್ರ ಏನೂ ಕೆಲಸ ನಡೆಯಲ್ಲ ನಂದು. ತುಂಬ ಲೇಝಿ, ಅಯ್ಯೋ ಕೆಲಸ ಮಾಡಬೇಕಲ್ಲ ಮಾಡಬೇಕಲ್ಲ ಅನ್ನೋ ಮೂಡಲ್ಲೇ ಇರ್ತೀನಿ. ಬೇಗ ಎದ್ಬಿಟ್ರೆ ಕೆಲಸ ಅದ್ರ ಪಾಡಿಗೆ ಅದಾಗ್ತಾ ಇರುತ್ತೆ. ಇದೆಲ್ಲ ನೈಟ್ ವಾಶ್ ಮಾಡಿರೋ ಪಾತ್ರೆಗಳು. ನಾವು ಹೀಗೆ ವಾಶ್ ಮಾಡಿ ಇಂಥ ಬುಟ್ಟಿಗೆ ಹಾಕಿಬಿಡ್ತೀವಿ. ಅದು ನೀರು ಇಳ್ಕೊಂಡು ಚೆನ್ನಾಗಿ ಡ್ರೈ ಆಗಿರುತ್ತೆ. ಆಮೇಲೆ ನಾವು ಪಾತ್ರೆನ ಸ್ಟ್ಯಾಂಡ್ಗೆ ಜೋಡಿಸೋದು. ಯಾಕಂದರೆ ಹಸಿ ಪಾತ್ರೆನೇ ಹಾಗೆ ತಂದಿಟ್ಟರೆ ನೀರು ನೀರಿರೋ ಪಾತ್ರೆಗಳನ್ನ, ಒದ್ದೆ ಪಾತ್ರೆಗಳನ್ನ, ಅದು ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಪಾತ್ರೆ ಸ್ಟ್ಯಾಂಡ್ಗಳು. ನಾವು ಹೀಗೆ ವಾಶ್ ಮಾಡಿ ಈ ಥರ ಬುಟ್ಟಿ ಒಳಗೆ ಹಾಕಿಟ್ಬಿಟ್ರೆ ಅದು ನೀರೆಲ್ಲ ಹೋಗಿ ಡ್ರೈ ಆದಮೇಲೆ ಒಳಗೆ ತಂದು ಜೋಡಿಸ್ಕೊಳ್ಳೋದು. ಕಾಫಿ ಸ್ವಲ್ಪ ಉಕ್ಕು ಬಂತು, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಆವಾಗಿಂದ ಆವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾದರೆ ಮತ್ತೆ ಪುನಃ ಅದು ಡ್ರೈ ಆಗಿ ಅದು ವಾಶ್ ಮಾಡೋದೇ ಒಂದಿದು ಕಷ್ಟ. ಇಡ್ಲಿ ಬೆಂತು. ಇವಾಗ ಅನ್ನನ ಒಲೆ ಮೇಲೆ ಇಟ್ಬಿಡೋಣ. ಇದು ನೈಟ್ ಉಳಿದಿರೋ ಅನ್ನ ಫ್ರೆಂಡ್ಸ್. ನಾವು ಏನು ಮಾಡ್ತೀವಿ ಅಂದರೆ ನೈಟ್ ಅನ್ನ ಉಳಿದ್ರೆ ಈ ಥರ ಒಂದು ಪಾತ್ರೆಗೆ ಹಾಕಿಬಿಟ್ಟು ಈ ಥರ ಇಡ್ಲಿ ಬೇಯೋಕ್ಕಿಟ್ಟಂಗೆ ಇಟ್ಬಿಟ್ಟು ಬಿಸಿ ಮಾಡ್ತೀವಿ. ನಾವು ವೇಸ್ಟ್ ಅಂತೂ ಮಾಡಲ್ಲ ಅನ್ನನ. ಕೆಲವರೆಲ್ಲ ನಿನ್ನೆ ಅನ್ನ ಸಾಂಬಾರೆಲ್ಲ ತಿನ್ನಲ್ಲ, ಊಟ ಮಾಡಲ್ಲ. ನಮ್ಮ ಮನೇಲಿ ಆ ಥರ ಏನಿಲ್ಲ, ಎಲ್ಲರೂ ತಿಂತಾರೆ. ಮತ್ತು ತಿಂತಾರೆ ಅನ್ನೋದಕ್ಕಿಂತನೂ ನನಗೆ ಅನ್ನ ಸಾಂಬಾರು ವೇಸ್ಟ್ ಮಾಡೋದು ಅಂದರೆ ನನಗಾಗಲ್ಲ. ಯಾಕಂದರೆ ಕೆಲವರಿಗೆ ಒಂದು ಹೊತ್ತಿನ ಊಟಕ್ಕೂ ಸಹ ತುಂಬ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ದೇವರು ನಮಗೆ ಮೂರೊತ್ತು ತಿನ್ನೋವಷ್ಟು ಕೊಟ್ಟಿದ್ದಾನೆ ಅಂದಾಗ ನಾವು ಅದನ್ನು ಬಿಸಾಕಬಾರ್ದಲ್ವಾ. ಹಾಗಾಗಿ ನಾನು ನಿನ್ನೆ ನೈಟ್ ಅನ್ನ ಉಳಿದ್ಬಿಟ್ರೆ ಈ ಥರ ಬೆಳಿಗ್ಗೆ ಬಿಸಿ ಮಾಡಿಬಿಡ್ತೀವಿ, ಮಧ್ಯಾಹ್ನಕ್ಕೆ ನಾವು ಇದೇ ಊಟ ಮಾಡಿಬಿಡ್ತೀವಿ. ಬೆಳಿಗ್ಗೆ ತಿಂಡಿ ಇರುತ್ತಲ್ವ.
ಸೊ ಯಾರೂ ಸಹ ರೈಸ್ನ ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್. ಕೆಲವರಿಗೆ ಇದಕ್ಕೂ ಗತಿ ಇರಲ್ಲ. ನಾವು ನೋಡ್ತಿರ್ತೀವಲ್ಲ ದಿನನಿತ್ಯ ಜೀವನದಲ್ಲಿ ಎಲ್ಲ ಹೊರಗಡೆ ಎಷ್ಟೋ ಜನ ಬೀದಿ ಬೀದಿಲಿ ಭಿಕ್ಷೆ ಬೇಡ್ತಿರ್ತಾರೆ. ಅವೆಲ್ಲ ನೋಡಿದಾಗ ಅಬ್ಬಾ ದೇವರು ನಮ್ಗೆ ಇಷ್ಟು ಕೊಟ್ಟಿದ್ದಾನಲ್ವಾ, ಇದಕ್ಕೆ ಇದೇ ನಮಗೆ ಸಿಕ್ಕಿರೋ ಭಾಗ್ಯ ಅಂತ ನಾವು ಅಂದ್ಕೋಬೇಕು. ನಾವು ನಮ್ಮದೇ ನಮ್ಮದೇ ದೊಡ್ಡದು ಅಂತ ಕಷ್ಟ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಹೊರಗಡೆ ಪ್ರಪಂಚ ನೋಡಬೇಕು ನಾವು, ಆವಾಗ ನಮಗೆ ಗೊತ್ತಾಗುತ್ತೆ ಕಷ್ಟ ಸುಖ ಏನು ಅಂತ. ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಇಡ್ಲಿನ ಆರಕ್ಕಿಟ್ಬಿಡೋಣ. ಯಾವತ್ತೂ ಅಷ್ಟೇ ಇಡ್ಲಿ ಆ ಬಿಸಿ ಬಿಸಿಯಾಗಿ ತಟ್ಟೆಯಿಂದ ಎಬ್ಸೋಕ್ಕೆ ಹೋಗಬೇಡಿ, ಆವಾಗ ಚೆನ್ನಾಗಿ ನೀಟಾಗಿ ಬರಲ್ಲ. ಇಡ್ಲಿನ ಆರಕ್ಕೆ ಬಿಟ್ಬಿಡಿ, ಆರಕ್ಕೆ ಬಿಟ್ಟು ಆಮೇಲೆ ತೆಗೀರಿ, ಆವಾಗ ನೀಟಾಗಿ ಅದೇ ಅದೇ ಎದ್ಬಿಡುತ್ತೆ ಪಾತ್ರೆಯಿಂದ. ಹಾಗಾಗಿ ಇಡ್ಲಿನ ಆರಕ್ಕೆ ಬಿಟ್ಟು ನಾವು ಹೊರಗಡೆ ಹೋಗಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಬರೋ ಅಷ್ಟರಲ್ಲಿ ಅದು ಆರಿರುತ್ತೆ. ಆಮೇಲೆ ಇಡ್ಲಿ ಎಬ್ಬಿಸ್ಕೊಂಡ್ರೆ ಆಯಿತು. ಬೆಳಿಗ್ಗೆ ನನಗೆ ತುಂಬ ಇಷ್ಟ ಈ ಕೆಲಸ ಮಾಡೋದ್ರಲ್ಲೆಲ್ಲ, ಆದರೆ ಲೇಟ್ ಆದರೆ ಮಾತ್ರ ಬೇಜಾರಾಗ್ತಿರುತ್ತೆ, ಅಯ್ಯೋ ಮಾಡಬೇಕಲ್ಲ ಅಂತ. ಇನ್ನು ಕಾಫಿ ಇಳಿಸಿಟ್ಬಿಟ್ಟಿದ್ದೀನಿ, ಕಾಫಿ ಸೋಸ್ಕೊಂಡು ಫ್ಲಾಸ್ಕಿಗೆಲ್ಲ ಹಾಕಿಬಿಟ್ಟು ಮಿಕ್ಕಿದ ಕೆಲಸ ನೋಡೋಣ. ಬಿಸಿ ಬಿಸಿ ಇವಾಗ ಈ ಚಳಿಗೆ ಈ ಬಿಸಿ ನಾಟೋದೇ ಇಲ್ಲ. ನಾನು ಬಿಸಿ ಬಿಸಿ ಪಾತ್ರೆ ನನಗೆ ಬರೀ ಕೈಯಲ್ಲೇ ಇಳಿಸ್ಬಿಡ್ತೀನಿ ಇವಾಗ, ನನಗಷ್ಟು ಚಳಿ ಇರುತ್ತೆ, ಬಿ ಬಿಸಿ ತಾಗೋದೇ ಇಲ್ಲ. ಫ್ಲಾಸ್ಕಿಗೆ ಹಾಕ್ಬಿಡೋಣ ಸ್ವಲ್ಪ ಕಾಫಿನ, ಒಂದೆರಡು ಗ್ಲಾಸ್ ಆಗೋವಷ್ಟು. ನಮ್ಮ ಮನೆಯವರು ಡ್ಯೂಟಿಗೆ ತಗೊಂಡು ಹೋಗ್ತಾರೆ, ಅವ್ರು ಅಲ್ಲೇ ಕಾಫಿ ತಿಂಡಿ ಮಾಡ್ಕೊಳ್ಳೋದು ಜಾಸ್ತಿ. ಇದು ಅವ್ರಿಗೆ ಅಂತ ಎತ್ತಿಟ್ಬಿಡ್ತೀನಿ. ಮಿಕ್ಕಿದ್ದನ್ನು ಸೋಸಿ ಇಟ್ಬಿಡೋಣ, ಆಮೇಲೆ ತಿಂಡಿ ತಿನ್ನಬೇಕಾದ್ರೆ ಎಲ್ಲ ಹಾಕ್ಕೊಂಡು ತಿಂತಾರೆ. ನಮ್ಮನೇಲಿ ಎಲ್ಲರೂ ಡಿಕಾಕ್ಷನ್ ಕಾಫಿ ತುಂಬ ಇಷ್ಟಪಡ್ತಾರೆ ಫ್ರೆಂಡ್ಸ್. ಹಾಲು ಹಾಕಿರೋದಕ್ಕಿಂತ ಡಿಕಾಕ್ಷನ್ ಕಾಫಿ ಅಂದರೆ ಇಷ್ಟ ಎಲ್ರಿಗೂ, ನನಗೂ ಇಷ್ಟ. ಹಾಂ, ನಾ ಮೊದಲೆಲ್ಲ ಹಾಲು ಹಾಕಿದ ಕಾಫಿನೇ ತುಂಬ ಇಷ್ಟಪಡ್ತಿದ್ದೆ, ಆದರೆ ಇವಾಗ ಬರ್ತಾ ಬರ್ತಾ ಯಾಕೋ ಡಿಕಾಕ್ಷನ್ ತುಂಬ ಇಷ್ಟ ಆಗ್ತಾ ಹೋಯಿತು. ಸೊ ಹಂಗಾಗಿ ನಾನು ಹಾಲು ತುಂಬ ಕಡಿಮೆ, ಹಾಲು ತರ್ತೀವಿ ನಾವು. ನನ್ನ ಮಗ ಇದ್ದಾನಲ್ಲ, ನನ್ನ ಮಗ ಮತ್ತು ನಮ್ಮ ಮನೇಲಿ ಒಂದು ಬೆಕ್ಕಿನ ಮರಿ ಇದೆ, ಅದಕ್ಕೆ ಹಾಲು ಬೇಕೇ ಬೇಕಲ್ವ. ಸೊ ನಾವಷ್ಟು ಯೂಸ್ ಮಾಡಲ್ಲ. ಮತ್ತು ನಮ್ಮ ಮನೆಯವರಿಗಂತೂ ಹಾಲಂದರೆ ಅವರಷ್ಟು ಇಷ್ಟಪಡಲ್ಲ, ಮೊಸರು ಮಜ್ಜಿಗೆ ಇಂಥವು ಇಷ್ಟಪಡ್ತಾರೆ, ಹಾಲು ತುಪ್ಪ ಅವರಷ್ಟು ಇಷ್ಟಪಡಲ್ಲ. ಹಾಗಾಗಿ ನಾವು ಡಿಕಾಕ್ಷನ್ನೇ ಕುಡಿಯೋದು ಎಲ್ಲರೂ. ನಮ್ಮ ಅತ್ತೆ ಮಾತ್ರ ಹಾಲು ಹಾಕ್ಕೊಂಡು ಚಪ್ಪೆ ಚಹಾ ಮಾಡ್ಕೊಂಡು ಕುಡಿತಾರೆ, ಅವ್ರಿಗೆ ಶುಗರ್ ಇದೆ. ಸೊ ಅವರು ಈ ಥರ ಡಿಕಾಕ್ಷನ್ ಎಲ್ಲ ಕುಡಿಯೋಕ್ಕಾಗಲ್ವಲ್ಲ, ಹಾಲು ಹಾಕ್ಕೊಂಡು ಬರೀ ಪುಡಿ ಹಾಕ್ಕೊಂಡು ಕುಡಿತಾರೆ ಪಾಪ.
ಆವಾಗೆಲ್ಲ ದೇವರು ತಿನ್ನೋಕ್ಕೆ ತುಂಬ ಕಷ್ಟ ಇತ್ತು, ಇರಲಿಲ್ಲ, ತುಂಬ ಕಷ್ಟಪಟ್ಟು. ಇವಾಗ ತಿನ್ನೋಕ್ಕೆ ಇದೆ, ಆದರೆ ಅವ್ರಿಗೆ ತಿನ್ನೋ ಇದಿಲ್ಲ, ಏನು ಮಾಡೋಕ್ಕಾಗತ್ತೆ ಅಲ್ವಾ ಫ್ರೆಂಡ್ಸ್. ಇನ್ನು ಉಳ್ದಿದ್ದ ಕೆಲಸ ಮಾಡಿಕೊಂಡು ಮತ್ತೆ ಒಳಗಡೆ ಬನ್ನಿ ಬನ್ನಿ ಫ್ರೆಂಡ್ಸ್. ಇಡ್ಲಿ ಎಲ್ಲ ತಣ್ಣಗಾಗಿರುತ್ತೆ. ಇವಾಗ ಇಡ್ಲಿನ ಎಬ್ಬಿಸ್ಕೊಂಡ್ಬಿಡೋಣ. ಪಲ್ಯ ಒಲೆ ಮೇಲೆ ಇಟ್ಟು ಹೋಗಿದ್ದೆ ನಾನು, ಸಣ್ಣ ಉರಿ ಇಟ್ಟು. ನಾನು ಹೊರಗಡೆ ನಾನು ಪಾತ್ರೆ ಎಲ್ಲ ತೊಳ್ಕೊಂಡು ಒಳಗಡೆ ಬರೋ ಅಷ್ಟರಲ್ಲಿ ನನ್ನ ಕೆಲಸ ಪಲ್ಯ ಎಲ್ಲ ಬಿಸಿಯಾಗಿರುತ್ತೆ, ಅನ್ನನೂ ಬಿಸಿಯಾಗಿರುತ್ತೆ. ಸೊ ನಾವು ಏನು ಬಿಸಿಗಿಟ್ಟು ಒಲೆ ಹತ್ರನೇ ನಿಂತ್ಕೋಬೇಕು ಅಂತ ಏನಿಲ್ಲ. ನಂದು ಆ ಥರ ಆಪ್ಷನ್ಸು. ಒಲೆಗೆ ಬಿಸಿ ಮಾಡೋದು ಎಂಥದ್ದು ಏನಾದರೂ ಇದ್ದರೆ ಒಲೆ ಮೇಲೆ ಇಟ್ಬಿಟ್ಟು ಸ್ಲೋ ಇಟ್ಬಿಟ್ಟು ನಾನು ಹೊರಗಡೆ ಹೋಗಿ ಹೊರಗಿಂದ ಏನು ಕೆಲಸ ಇದೆ ಅದು ಮುಗಿಸ್ಕೊಂಬರ್ತೀನಿ. ಎಟ್ ಎ ಟೈಮ್ ಎರಡು ಕೆಲಸನೂ ಒಟ್ಟಿಗೆ ಆಗಿಬಿಡುತ್ತೆ ನನಗೆ. ನೋಡಿ, ಇಡ್ಲಿ ನೀಟಾಗಿ ಏಳ್ತಾ ಇದೆ. ನನಗೆ ಈ ಇಡ್ಲಿ ಮಾಡೋದಂದರೆ ಇಷ್ಟ, ಅದೇನು ಕೆಲಸ ಇಲ್ಲ. ನೈಟ್ ನಾವು ಇದು ಬ್ಯಾಟರೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಬೆಳಿಗ್ಗೆ ಅದನ್ನು ತೆಗೆದು ಇಡ್ಲಿ ಪಾತ್ರೆಗೆ ಹಾಕಿ ಬೇಯೋಕ್ಕಿಟ್ರೆ ಅಷ್ಟೇ, ಕೆಲಸ ಮುಗೀತು. ಆದರೆ ಇಡ್ಲಿ ಮಾಡಾದ್ಮೇಲೆ ಇರೋ ಕೆಲಸ ಇದೆಯಲ್ಲ, ಅದು ನನಗೆ ತುಂಬ ಕಷ್ಟ. ಈ ಇಡ್ಲಿ ಪಾತ್ರೆ ತೊಳೆಯೋದು, ಅಮ್ಮ ಇಡ್ಲಿ ಪಾತ್ರೆ ತೊಳೆಯೋದು ಅಂದರೆ ನಂಗೆ ಸ್ವಲ್ಪ ಹಿಂಸೆ. ಅದೇ ಅನ್ಕೋತಿರ್ತೀನಿ, ಇಡ್ಲಿ ಮಾಡೋಕ್ಕೆ ಎಷ್ಟು ಈಸಿ ಅಲ್ಲ, ಬೇಯಕ್ಕೆ ಇಟ್ಬಿಟ್ಟು ಹೋದ್ರೆ ಆಯಿತು, ನಮ್ಮ ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಬೆಂದೋಗಿರುತ್ತೆ. ಆದರೆ ಇಡ್ಲಿ ಎಬ್ಸಿದ ಮೇಲೆ ಅದರ ಪಾತ್ರೆ ತೊಳಿಬೇಕಲ್ಲ, ಅದೇ ರಗಳೆ ನನಗೆ. ಆದರೂ ತೊಳಿಲೇಬೇಕಲ್ವ ಫ್ರೆಂಡ್ಸ್, ಇನ್ನೊಂದು ದಿನ ಇಡ್ಲಿ ಮಾಡೋಕ್ಕೆ ಬೇಕಲ್ವ ನಮಗೆ. <laughs> ಇಡ್ಲಿ ಎಲ್ಲ ಎಬ್ಸ್ಕೊಂಡಾಯಿತು. ಹಾಗೆ ಒಂದು ಕೆಳಗಡೆ ಬಿತ್ತು, ಎತ್ತಿ ಸೈಡಿಗಿಟ್ಟೆ. ಆಮೇಲೆ ನಮ್ಮ ನಾಯಿಗೆ ಹಾಕ್ತೀನಿ. ಈ ಕಡೆ ಅನ್ನನೂ ಬಿಸಿ ಆಗ್ತಾ ಇದೆ. ನೀವು ಈ ಟ್ರಿಕ್ನ ಯೂಸ್ ಮಾಡಿ. ರಾತ್ರಿ ಅನ್ನ ಎಲ್ಲ ಮಿಕ್ಕಿದ್ದು ಉಳಿದಿದ್ರೆ ದಯವಿಟ್ಟು ಬಿಸಾಕಬೇಡಿ, ಏನಾಗಲ್ಲ. ಮರನೇ ದಿನ ಮರುದಿನ ತಿಂದರೆ ಏನೂ ಆಗಲ್ಲ. ಬಟ್ ಬಿಸಿ ಮಾಡ್ಕೊಂಡು ತಿನ್ನಬೇಕಷ್ಟೇ, ಬಿಸಿ ಬಿಸಿಯಾಗಿ. ಈ ಥರ ಬಿಸಿ ಮಾಡಿ. ಬಿಸಿ ಮಾಡೋ ಟ್ರಿಕ್ ಗೊತ್ತಿಲ್ಲ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ನಾನು ಯೂಸ್ ನನ್ನ ಒಂದು ಟ್ರಿಕ್ ಈ ಥರ ನಾನು ಯೂಸ್ ಮಾಡ್ತೀನಿ. ಚೆನ್ನಾಗಿ ಬಿಸಿ ಆಗುತ್ತೆ ಮತ್ತು ಅನ್ನ ಹಾಳಾಗೋದು ಇಲ್ಲ. ನೀವು ಬೇಕಾದರೆ ನೈಟ್ ತನಕ ಇಡಿ, ಅದು ಹಾಳಾಗಿರಲ್ಲ. ನಮ್ಮ ಮನೇಲಿ ನಾವು ವೇಸ್ಟ್ ಮಾಡಲ್ಲ. ತಿಂಡಿ ಆಗಲಿ, ಅನ್ನ ಆಗಲಿ, ಸಾಂಬಾರಾಗಲಿ, ನಮ್ಗೆ ಎಷ್ಟು ಬೇಕು ಅಷ್ಟೇ ಮಾಡ್ತೀವಿ. ಮಿಕ್ಕಿದ್ರೂ ಸಹ ನಾವು ಅದನ್ನ ವೇಸ್ಟ್ ಮಾಡಲ್ಲ, ಇನ್ನೊಂದು ಹೊತ್ತಿಗೆ ತಿಂದುಬಿಡ್ತೀವಿ. ವೇಸ್ಟ್ ಮಾಡಬಾರ್ದು ಅಲ್ವಾ ಫ್ರೆಂಡ್ಸ್. ಅನ್ನನೂ ಬೆಂತು, ಸಾರಿ ಬಿಸಿ ಆಯಿತು. ಈ ಥರ ರಿಂಗ್ಸ್ ಇದ್ದರೆ ಅದನ್ನು ಯೂಸ್ ಮಾಡ್ಕೊಂಡು ಅದ್ರ ಮೇಲೆ ಇಡಬೇಕು, ಇಲ್ಲಾಂದರೆ ಟೈಲ್ಸ್ ಎಲ್ಲ ಹಾಳಾಗುತ್ತೆ ಬಿಸಿ ಬಿಸಿ ಪಾತ್ರೆ ಇಟ್ಟರೆ. ಹಾಗೆ ಮುಚ್ಚಳನೂ ತೆಗೆದು ಸ್ವಲ್ಪ ಆರಕ್ಕೆ ಬಿಡಬೇಕು. ಆವಾಗ ಅನ್ನ ಚೆನ್ನಾಗಿ ಉದುರುದ್ರಾಗ ಹಾಗೆ ಇರುತ್ತೆ. ಇನ್ನು ನಾನು ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್.
ಇಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಸ್ನಾನ ಎಲ್ಲ ಮಾಡಿಕೊಂಡು ನನ್ನ ಮಗನ ಅಂಗನವಾಡಿಗೆ ಬಿಡೋಕ್ಕೆ ಬಂದಿದ್ದೆ. ನೋಡಿ ಹೇಗೆ ಕೂತಿದ್ದಾರೆ ಮಕ್ಕಳೆಲ್ಲ. ನನ್ನ ಮಗನಿಗೆ ಅವಳು ಪಕ್ಕದಲ್ಲಿ ಕೂತಿದ್ದಾಳೆ ಹುಡುಗಿ, ಅವಳಂದರೆ ತುಂಬ ಇಷ್ಟ. ದಿನ ಶಾಲೆಗೆ ಹೋದರೆ ಅವಳ ಹತ್ರನೇ ಕೂರಬೇಕು, ತುಂಬ ಇಷ್ಟ. ನನ್ನ ಮಗನ ಅಂಗನವಾಡಿ ನೋಡಿ ಹೇಗಿದೆ. ಮಕ್ಕಳಿಗೆ ಹೇಗೆಲ್ಲ ಮಕ್ಕಳು ಕಲಿತಾರೆ ಅಂದರೆ, ನಮ್ಮ ಅಂಗನವಾಡಿ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ಗೋಡೆ ಮೇಲೆ ಪೇಂಟಿಂಗ್ಸು, ಎಲ್ಲ ವಸ್ತುಗಳು, ಎಲ್ಲ ವೆಹಿಕಲ್ಸು, ಎಲ್ಲ ಪ್ರಾಣಿ ಪಕ್ಷಿಗಳದ್ದು ಚಿತ್ರ ಎಲ್ಲ ಮಕ್ಕಳು ದಿನನಿತ್ಯ ಇದನ್ನು ನೋಡಿ ನೋಡಿ ಕಲಿತಾರೆ. ನನ್ನ ಮಗ ಇದು ಇದು ಗೋಡೆಯಲ್ಲಿ ಇರೋದನ್ನೆಲ್ಲ ಹೇಳ್ತಾನೆ. ನನ್ನನ್ನು ಕೂರಿಸ್ಕೊಂಡು ನಾನು ಬಿಡೋಕ್ಕೆ ಹೋಗ್ತೀನಲ್ಲ, ನಾನು ಅವನನ್ನು ಬಿಟ್ಟು ನಾನು ಶಾಪಿಗೆ ಹೋಗೋದಲ್ವ, ಸೊ ನಾನು ಅಲ್ಲಿ ಕೂತ್ ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಬಸ್ ಬರೋ ಟೈಮಿಗೆ ಹೋಗ್ತೀನಿ ಬಸ್ ಸ್ಟ್ಯಾಂಡಿಗೆ. ಅಷ್ಟೋ ತನಕ ನನ್ನ ಮಗ ಇದೆಲ್ಲ ಹೇಳ್ತಾನೆ, ಮಮ್ಮಿ ನೋಡು ಕೇಳಿಸ್ಕೊ ನಾನು ಹೇಳ್ತೀನಿ ಅಂತ. ಈ ಥರ ಇದ್ದರೆ ತುಂಬ ಬೇಗ ಕಲಿತಾರೆ ಮಕ್ಕಳು. ಏನೇ ಒಂದು ಹೇಳಿದರು ಅವ್ರಿಗೆ ದಿನ ನೋಡಿ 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 ಅದು ಬೇಗ ಕ್ಯಾಚ್ ಮಾಡಿಬಿಡ್ತಾರೆ ಮೈಂಡಿಗೆ. ನಮ್ಮ ಅಂಗನವಾಡಿ ಅಂತೂ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನನಗೆ ತುಂಬ ಇಷ್ಟ ನನ್ನ ಮಗನ ಅಲ್ಲಿ ಕಳಿಸೋದಕ್ಕೆ. ಮತ್ತು ಅವನ ಟೀಚರು ಅಷ್ಟೇ ತುಂಬ ಚೆನ್ನಾಗೆಲ್ಲ ಹೇಳ್ಕೊಡ್ತಾರೆ. ಅಕ್ಷರಗಳಾಗಲಿ, ಎ ಬಿ ಸಿ ಡಿಗಳಾಗಲಿ, ಕತೆ ಹೇಳೋದು, ಹಾಡು ಹೇಳೋದು ಎಲ್ಲ ಹೇಳ್ಕೊಡ್ತಾರೆ. ನನ್ನ ಮಗ ಮನೆಗೆ ಬಂದು ಕತೆ ಎಲ್ಲ ಹೇಳ್ತಾನೆ ನನಗೆ, ಟೀಚರ್ ಇದನ್ನೇ ಹೇಳ್ಕೊಟ್ರು. ಮತ್ತು ನಾವು ಕೇಳಬೇಕು ಮಕ್ಕಳಿಗೆ ಮನೆಗೆ ಬಂದಾಗ ಏನು ಹೇಳ್ಕೊಟ್ರು ಸ್ಕೂಲಲ್ಲಿ ಇವತ್ತು ಕೇಳಿದ್ರೆ ಎಲ್ಲ ಹೇಳ್ತಾನೆ ನನ್ನ ಮಗ. ನನ್ನ ಮಗನ ಸ್ಕೂಲು ನೋಡಿ, ದಿನ ನಾನು ಅವನನ್ನು ಇಲ್ಲಿಗೆ ಬಿಟ್ಟು, ನಮ್ಮ ಮನೆಯಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ, ಡೈಲಿ ನಾನು ಕರ್ಕೊಂಡು ಬಂದುಬಿಟ್ಟು ಇಲ್ಲಿಂದ ನಾನು ಬಸ್ಸಲ್ಲಿ ಶಾಪಿಗೆ ಹೋಗ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆದು ನನ್ನ ಬೆಳಿಗ್ಗೆ ರೊಟೀನ್ ಹೀಗೆ ಇರುತ್ತೆ. ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಮಕ್ಕಳು ಹೇಗೆ, ಇನ್ನೂ ತುಂಬ ಮಕ್ಕಳು ಬರ್ತಾರೆ. ಇದು ನಾನಂದರೆ ಬೇಗ ಬರ್ತೀನಲ್ವ, ಸೊ ಹಂಗಾಗಿ ಒಂದು ಮೂರ್ನಾಲ್ಕು ಜನ ಮಕ್ಕಳು ಇರ್ತಾರೆ ಅಷ್ಟೇ. ನನ್ನ ಮಗನಿಗೆ ಬಾಯ್ ಹೇಳಿಬಿಟ್ಟು ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ನಿಮಗೂ ಬಾಯ್ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.